ಆಒಂದುಕ್ಷಣ. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ, ಮಂಗಳೂರು. ಅಧ್ಯಾಯ ಇಪ್ಪತ್ನಾಲ್ಕು. ಅಮ್ಮ, ತುಂಬ ಆತಂಕ ಪಡಬೇಡ. ನನ್ನ ಗೆಳೆಯ ದಯಾನಂದನಿಂದ ನಾನು ಕೆಲವೊಂದು ಮಾಹಿತಿ ತರಿಸಿಕೊಂಡಿದ್ದೇನೆ. ಸುಜಾತ ಅಂದರೆ ಸುಜಿ. ಸತೀಶನ ಸ್ನೇಹಿತ ರಮೇಶನ ಜೊತೆ ನಾಟಕ ಮಾಡಿದ್ದಾಳೆ. ಆ ನಾಟಕದಲ್ಲಿ ನಮ್ಮ ಸತೀಶ ಸಹ ಅಭಿನಯಿಸಿದ್ದಾನೆ. ನಾಟಕದ ಪ್ರಾಕ್ಟೀಸ್ ಮುಗಿದ ಮೇಲೆ ಸತೀಶ ಆ ಹುಡುಗಿನ ಅವರ ಮನೆ ಬಿಟ್ಟು ಬರ್ತಿದ್ನಂತೆ. ಕಾಲೇಜು ಹತ್ತಿರ ಸಹ ಗಂಟೆಗಟ್ಟಲೆ ಮಾತಾಡ್ತಿದ್ರಂತೆ. ನಾನು ಬೇಜಾರು ಮಾಡ್ಕೊಳ್ತೀನಿ ಅಂತ ಯಾರೂ ನನಗೆ ಹೇಳಿರಲಿಲ್ವಂತೆ. ಹಾಗಂತ ದಯಾನಂದ ಪತ್ರದಲ್ಲಿ ತಿಳಿಸಿದ್ದಾನೆ. ಅದರ ಅರ್ಥ ಆ ಸುಜಾತ ನಮ್ಮ ಸತೀಶನ ಹಿಂದೆ ಬಿದ್ದಿದ್ದಾಳಾ? ಅಯ್ಯೋ ದೇವ್ರೇ, ಏನು ಮಾಡೋದು ವೆಂಕಿ ಈಗ? ಕುಲ ಗೋತ್ರ ಗೊತ್ತಿಲ್ಲದವಳ ಜೊತೆ ಗಂಟೆಗಟ್ಟಲೆ ಹರಟೋದ? ಜೀವನ ಹಾಳು ಮಾಡ್ಕೊಳ್ತಿದ್ದಾನೆ ನಮ್ಮ ಸತೀಶ. ಅವಳು ಯಾರೋ ಏನೋ ಮಿಟುಕಲಾಂಡಿ ನನ್ನ ಮಗನ ಹಿಂದೆ ಬಂದು ಜೀವನ ಹಾಳು ಮಾಡ್ತಿದ್ದಾಳೆ. ಒಂದೇ ಸಮನೆ ಆರೋಪಿಸುತ್ತಾ ಅಳಲಾರಂಭಿಸಿದರು ಸರಸ್ವತಿಯವರು. ಅಮ್ಮನ ವ್ಯಥೆ ಅರ್ಥವಾಯಿತು. ಸಮಾಧಾನ ಮಾಡಲೆತ್ನಿಸಿದ. ಆ ಹುಡುಗಿನ ಯಾಕಮ್ಮ ಅನಗತ್ಯವಾಗಿ ಬೈತೀಯಾ? ಸತೀಶನ ಜೀವನದಲ್ಲಿ ಅವಳೇ ಪ್ರವೇಶ ಮಾಡಿದ್ದಾಳೆ ಅಂತ ಹೇಗೆ ಹೇಳ್ತೀಯಾ? ಸತೀಶನೇ ಅವಳ ಹಿಂದೆ ಬಿದ್ದು ಅವಳ ಜೀವನ ಹಾಳು ಮಾಡಲು ಹೊರಟಿರಬಹುದು. ಮಗ ವೆಂಕಿಯ ಮಾತು ನಿಜ ಎನಿಸಿತು. ಹೌದು, ನೀನು ಹೇಳೋದು ನಿಜ ಅಲ್ವಾ ವೆಂಕಿ? ನೀನು ಕಾಲೇಜಿಗೆ ಹೋಗಿ ಬಂದು ಮಾತಾಡ್ತಿದ್ದೆ. ಸತೀಶ ನಿನಗೆ ಗೊತ್ತಾಗ್ಲೇ ಇಲ್ವಾ? ಮಗನನ್ನು ಪ್ರಶ್ನಿಸಿದರು. ಅವರ ಧ್ವನಿಯಲ್ಲಿ ಆಕ್ಷೇಪಣೆ ಇತ್ತು. ಅಮ್ಮ, ನಾನು ಕಾಲೇಜಿಗೆ ಹೋಗೋದು ಓದೋದಿಕ್ಕೆ. ನನಗೆ ಆ ಹುಡುಗಿಯರ ಕಾಡು ಹರಟೆ ಗಾಳಿ ಸುದ್ದಿ ಬಗ್ಗೆ ಆಸಕ್ತಿ ಇಲ್ಲ. ಹಾಗಾಗಿ ನನಗೆ ಆ ವಿಷಯ ಗೊತ್ತಾಗಲಿಲ್ಲ ಉತ್ತರಿಸಿದ ವೆಂಕಿ. ನಮ್ಮ ನಂಬಿಕೆಗೆ ದ್ರೋಹ ಬಗೆದಿದ್ದಾನೆ. ನಾವು ಓದೋದಿಕ್ಕೆ ಕಾಲೇಜಿಗೆ ಕಳುಹಿಸಿದ್ರೆ ಲವ್ವು ಮಣ್ಣು ಮಸಿ ಅಂತ ಮಜಾ ಮಾಡ್ತಿದ್ದಾನೆ. ಹೀಗೆ ಬಿಟ್ಟರೆ ನಮ್ಮ ಮಾನ ಮರ್ಯಾದೆ ಹಾಳಾಗುತ್ತೆ. ಅವನಿಗೆ ಉಗಿದು ಬುದ್ಧಿ ಹೇಳಬೇಕು. ಮುಚ್ಚಿಡೋದು ಬೇಡ. ಅಪ್ಪನಿಗೂ ತಿಳಿಸೋಣ ಬಡಬಡಿಸುತ್ತಲೇ ಇದ್ದರು. ಮನಸ್ಸು ತಡೆಯಲಿಲ್ಲ. ಮಗನನ್ನು ಮತ್ತೆ ಪ್ರಶ್ನಿಸಿದರು. ವೆಂಕಿ, ನಿಜ ಹೇಳು, ನಮ್ಮ ಸತಿ ಆ ಹುಡುಗಿನ ಪ್ರೀತಿಸ್ತಿದ್ದಾನ? ಪ್ರೀತಿಸ್ತಿದ್ದಾನೆ ಅಂತ ನೇರವಾಗಿ ದಯಾನಂದ ತಿಳಿಸಿಲ್ಲ. ಆದರೆ ಸುಳಿವು ಕೊಟ್ಟಿದ್ದಾನೆ. ನಾವು ತುಂಬ ಎಚ್ಚರಿಕೆಯಿಂದ ಇರಬೇಕು. ಇಲ್ಲದಿದ್ದರೆ ಮನೆ ಮಾನ ಮರ್ಯಾದೆನ ಮೂರು ಕಾಸಿಗೆ ಹರಾಜಾಗ್ತಾನೆ ಎಚ್ಚರಿಕೆ ನೀಡಿದ ವೆಂಕಿ. ಅಮ್ಮ ಮಗ ಮಾತನಾಡುತ್ತಿದ್ದಾಗ ಹೊರಗೆ ಶಬ್ದವಾಯಿತು. ಅದು ಸೈಕಲ್ ಶಬ್ದ. ಸತೀಶ ಸೈಕಲ್ ನಿಲ್ಲಿಸುತ್ತಿದ್ದ. ಸರಸ್ವತಿಯವರು ಗಡಿಯಾರ ನೋಡಿದರು. ಸಂಜೆ ಆರು ಗಂಟೆಯಾಗಿತ್ತು. ಸತೀಶ ಬರುವ ಸಮಯ ಈಗಾಗಲೇ ಮೀರಿತ್ತು. ಇದು ಇಂದು ಸಹ ತಡವಾಗಿಯೇ ಬಂದಿದ್ದ. ಸತೀಶ ಒಳಗೆ ಬಂದ. ಅವನನ್ನು ನೋಡಿದ ಕೂಡಲೇ ಬುಸುಗುಟ್ಟಲಾರಂಭಿಸಿದರು ಸರಸ್ವತಿಯವರು. ಯಾಕೋ ತಡವಾಗಿದೆ? ಕಾಲೇಜು ಬಿಟ್ಟು ಕೂಡಲೇ ಮನೆಗೆ ಬರೋದಕ್ಕೆ ಏನು ರೋಗ? ಪೋಲಿಗಳ ಜೊತೆ ಮಾತಾಡ್ತೀಯ, ಸುತ್ತಾಡ್ತೀಯ, ಪರೀಕ್ಷೆಯಲ್ಲಿ ಚಿಪ್ಪೆ ಸಿಕ್ಕೋದು. ಸರಸ್ವತಿಯವರು ಒಂದೇ ಸಮನೆ ಸಹನೆ ಕಳೆದುಕೊಂಡವರಂತೆ ಏರು ಧ್ವನಿಯಲ್ಲಿ ಪ್ರಶ್ನಿಸುತ್ತಿದ್ದರು. ಅಮ್ಮನ ಎಂದಿನ ರೂಪ ನೋಡಿ ಚಕಿತನಾದ ಸತೀಶ, ಯಾರಮ್ಮ ನಿನಗೆ ಹೇಳಿದ್ದು ನಾನು ಪೋಲಿಗಳ ಜೊತೆ ತಿರುಗ್ತಾ ಇದ್ದೀನಿ ಅಂತ ಎಂದು ಪ್ರಶ್ನಿಸಿ ವೆಂಕಿ ಮುಖ ನೋಡಿದ. ನನ್ನ ಮುಖ ಯಾಕೆ ನೋಡ್ತೀಯ? ನಾನೇನು ಹೇಳಿಲ್ಲ ಸಮಜಾಯಿಷಿ ನೀಡಿದ. ವೆಂಕಿ ಹೇಳದೆ ಹೋದರೆ ನಮಗೇನು ಗೊತ್ತಾಗಲ್ವಾ? ನೀನು ಒಬ್ಬನೇ ಕಾಲೇಜಿಗೆ ಹೋಗೋದು ನೋಡು. ಪಾಪ ವೆಂಕಿ, ಅವನ ಮೇಲೆ ಗೂಬೆ ಕೂರಿಸ್ಬೇಡ. ಅವನಾಯ್ತು, ಅವನ ಓದಾಯ್ತು, ನಿನಗೇನಾಗಿದೆ ರೋಗ? ಮತ್ತಷ್ಟು ಬೈಗುಳ ಮುಂದುವರಿಸಿದರು. ಅಮ್ಮ ಇದ್ದಕ್ಕಿದ್ದಂತೆ ಬೈಯುತ್ತಿರುವುದು ಸತೀಶನಿಗೆ ಪಥ್ಯವಾಗಲಿಲ್ಲ. ಸಾಕು ಸುಮ್ಮನಿರಮ್ಮ, ನೀನು ಯಾವಾಗಲೂ ವೆಂಕಿ ಪರ. ಅವನು ಹೇಳಿದ್ದು ವೇದವಾಕ್ಯ. ತಲೆ ಮೇಲೆ ಹೊತ್ಕೊಂಡು ಕುಣಿತೀಯ. ಇನ್ನು ಅಪ್ಪನಿಗೆ ಅವನು ಏನು ಮಾಡಿದರೂ ಸರಿ, ನಿಮ್ಮಿಬ್ಬರಿಗೆ ಮೊದಲಿನಿಂದಲೂ ನನ್ನ ಕಂಡ್ರೆ ಆಗೋಲ್ಲ. ಮಲ್ತಾಯಿ ಧೋರಣೆ ನಿಮ್ಮದು.
ನೇರವಾಗಿಯೇ ಆಕ್ಷೇಪಿಸಿದ ಸತೀಶ. ಸಾಕು, ಬಾಯಿ ಮುಚ್ಕೊಂಡಿರು. ನಾವೇನು ಅನ್ಯಾಯ ಮಾಡಿದ್ದೀವಿ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡ್ತೀಯ? ಅದೇನು ಮಲತಾಯಿ ಧೋರಣೆ ಮಾಡಿದ್ದೀವಿ ಅದನ್ನು ಹೇಳು. ನಿನ್ನ ಹೆತ್ತಿದ್ದಕ್ಕೆ ಅದನ್ನು ಕೇಳಿಬಿಡ್ತೀನಿ ಕಣ್ಣೀರು ಸುರಿಸಿದರು. ಸತಿ, ನಿನ್ನದು ಅತಿ ಆಯಿತು. ಅಪ್ಪ ಅಮ್ಮನ ಮೇಲೆ ಆರೋಪ ಮಾಡಬೇಡ. ಮೂರು ಹೊತ್ತು ತಿರುಗಾಡೋದು ಬಿಟ್ಟು ನನ್ನ ಹಾಗೆ ಕಷ್ಟಪಟ್ಟು ಓದಿ ಮಾರ್ಕ್ಸ್ ತಗೊಂಡಿದ್ರೆ ನಿನ್ನನ್ನು ಯಾರೂ ಕೇಳ್ತಿರ್ಲಿಲ್ಲ. ನಿನ್ನ ಯೋಗ್ಯತೆಗೆ ಯಾವತ್ತಾದ್ರೂ ಫಸ್ಟ್ ಕ್ಲಾಸ್ ಬಂದಿದೀಯಾ? ಕೈಯಲ್ಲಿ ಕಿಸಿಯಲ್ಲ, ಹೊಟ್ಟೆಗಿಚ್ಚು ಬೇರೆ. ನಾನು ಚೆನ್ನಾಗಿ ಓದಿ ರ್ಯಾಂಕ್ ತಗೊಂಡಿದ್ದೀನಿ. ಅಪ್ಪ ಅಮ್ಮನಿಗೆ ಗೌರವ ತಂದು ಕೊಟ್ಟಿದ್ದೇನೆ. ನೀನೇನು ಮಾಡಿದೀಯ ಹೇಳು? ತಮ್ಮನನ್ನು ಮೂದಲಿಸಿದ. ಬೇಡ ವೆಂಕಿ, ಜಂಬ ಕೊಚ್ಕೋಬೇಡ. ನನಗೆ ಬರೋ ಕೋಪದಲ್ಲಿ ನೀನು ಕೊಂದು ಬಿಡಬೇಕು ಅನ್ನಿಸ್ತಿದೆ ಕೋಪದಿಂದ ನುಡಿದ. ಸತೀಶ, ಬಾಯಿ ಮುಚ್ಕೊಂಡಿರು. ಅವನು ನಿನ್ನ ಅಣ್ಣ. ಅವನು ಹೇಳಿದ್ರಲ್ಲಿ ತಪ್ಪೇನಿದೆ? ಕೊಂದು ಬಿಡ್ತಾನಂತೆ. ನಿನ್ನ ಯೋಗ್ಯತೆ ಸರಿಯಾಗಿ ಓದೋದಿಕ್ಕಾಗೋದಿಲ್ಲ. ದೊಡ್ಡವರು ಚಿಕ್ಕವರನ್ನು ಗೌರವ ಇಲ್ಲ. ಸತೀಶನನ್ನು ತರಾಟೆಗೆ ತೆಗೆದುಕೊಂಡರು. ಮತ್ತೆ ಅವನು ಬಾಯಿ ಬಂದ ಹಾಗೆ ಮಾತನಾಡಬಹುದಾ? ನಾನು ಓದೋದು ಬಿಟ್ಟು ಮೂರು ಹೊತ್ತು ತಿರುಗಾಡೋದನ್ನು ಇವನು ನೋಡಿದಾನ? ಅವನು ಏನು ಮಾತಾಡಿದರೂ ನಿನಗೆ ಸರಿ ಕಾಣುತ್ತೆ ಅಲ್ವೇನಮ್ಮ? ಪ್ರಶ್ನಿಸಿದ. ಜಾಸ್ತಿ ಮಾತನಾಡಬೇಡ ಸತೀಶ. ಅವನು ಹೇಳಿದ್ರಲ್ಲಿ ತಪ್ಪೇನಿದೆ? ನೀನು ಪೋಲಿ ಪಟಾಲಂಗಳ ಜೊತೆ ಹಾಸನದಲ್ಲಿ ಸುತ್ತುತ್ತಿಲ್ವಾ? ಸಾಲದಂತ ಮೈಸೂರಿನಲ್ಲೂ ಮುಂದುವರಿಸಿದೀಯಾ? ಅಮ್ಮನ ಮಾತು ಕೇಳಿ ಕೋಪ ತಾರಕಕ್ಕೇರಿತು. ಅನಗತ್ಯವಾಗಿ ಹಾಸನದ ಸ್ನೇಹಿತರನ್ನು ದೂಷಿಸುತ್ತಿದ್ದಾರೆ. ಜೊತೆಗೆ ಪೋಲಿಗಳ ಪಟ್ಟ. ಸಿಟ್ಟಿನಿಂದ ಸ್ಥೀಮಿತ ಕಳೆದುಕೊಂಡ. ಅಮ್ಮ, ನಿನಗೆ ವೆಂಕಿ ಮೇಲೆ ಕುರುಡು ಪ್ರೀತಿ. ಅವನ ಮಾತಿಗೆ ತಾಳ ಹಾಕಿ ಕುಣಿಯಬೇಡ. ಅದರಲ್ಲೂ ನನ್ನ ಸ್ನೇಹಿತರ ವಿಷಯದಲ್ಲಿ ತಲೆ ಹಾಕಬೇಡ. ಕೋಪ ಬಂದರೆ ನಾನೇನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಕಡ್ಡಿ ತುಂಡು ಮಾಡಿದಂತೆ ಕೋಪದಿಂದ ಹೇಳಿದ. ಕುರುಡು ನನಗೆ ಬಂದಿಲ್ಲ. ಪ್ರೀತಿ ಪ್ರೇಮದ ಕುರುಡು ನಿನಗೆ ಬಂದಿದೆ. ಪೋಲಿ ಪಟಾಲಂಗಳ ಜೊತೆ ಸೇರ್ಕೊಂಡು ಅದ್ಯಾವಳೋ ನಾಟಕದವಳ ಜೊತೆ ತಿರುಗ್ತಾ ಇರೋದು ನನಗೆ ಗೊತ್ತಿಲ್ವಾ? ಬೆಕ್ಕು ಕಣ್ಮುಚ್ಚಿ ಹಾಲು ಕುಡಿದರೆ ನೋಡೋರು ಕಣ್ಮುಚ್ಕೊಂಡು ಸುಮ್ಮನಿರ್ತಾರಾ? ನೋಡೋರು ಸುಮ್ಮನಿರೋದಿಲ್ಲ ನೇರವಾಗಿ ಆಪಾದಿಸಿದರು ಸರಸ್ವತಿಯವರು. ಅಮ್ಮನ ಮಾತು ಕೇಳಿ ಬೆಚ್ಚಿ ಹೋದ ಸತೀಶ. ನಾಳೆಗೆ ಮುಂದುವರಿಯುವುದು. ಆಡಿಯೋ ಕೇಳಿ ನಿಮ್ಮ ಕಾಮೆಂಟ್ಸ್ ತಿಳಿಸಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.